ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂತಹ ಒಂದು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರಗಳು ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇತ್ತು, ನಿಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ತಾ ಇದೆ, ಕುಟುಂಬ ಕಲಹ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ವ್ಯಾವಹಾರಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ರೆ, ವ್ಯಾಪಾರ ಅಭಿವೃದ್ಧಿಗಳಲ್ಲಿ ಕುಂಠಿತವನ್ನು ಅನುಭವಿಸ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳಿದೆ ಅಂತ ನಾವು ಭಾವಿಸ್ಬೇಕಾಗತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಇತ್ತು ಅಂದಾಗ ಆ ಸಂದರ್ಭದಲ್ಲಿ ಮಾನಸಿಕವಾಗಿ ಒಂದು ರೀತಿ ಖಿನ್ನತೆಗೆ ಒಳಗಾಗ್ಬಿಡ್ತೀವಿ. ಒಂದು ರೀತಿ ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೆ, ಯಾವುದ್ರಲ್ಲೂ ಕೂಡ ಏಳಿಗೆ ಆಗೋದಿಲ್ಲ. ಯಾಕಪ್ಪ ಈ ರೀತಿ ಆಗ್ತಾ ಇದೆ, ಹೇಗೆ ನಾವು ಈ ಸಮಸ್ಯೆಗಳಿಂದ ಹೊರಬರೋದು ಅನ್ನೋದು ಕೂಡ ಗೊತ್ತಾಗಲ್ಲ. ಇದು ಮಿತಿಮೀರಿ ಹೋದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಸಂಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ, ಆಘಾತಗಳನ್ನು ಅನುಭವಿಸ್ಬೇಕಾಗತ್ತೆ. ಹಾಗಿದ್ರೆ ಈ ನೆಗೆಟಿವ್ ಎನರ್ಜಿಯನ್ನು ಯಾವ ರೀತಿ ನಾವು ಕಂಡುಕೊಳ್ಳೋದು, ಯಾವ ರೀತಿ ನೆಗೆಟಿವ್ ಎನರ್ಜಿಯನ್ನು ಮನೆಯಿಂದ ನಾವು ಹೊರ ಹಾಕೋದು, ಹೇಗೆ ನಾವು ಒಂದು ಪಾಸಿಟಿವ್ ವೈಬ್ಸ್, ಒಂದು ಪಾಸಿಟಿವ್ ಎನರ್ಜಿಯನ್ನು ಮನೆಗೆ ತಂದುಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಂದು ವೈಶಾಖ ಪೌರ್ಣಮಿ. ವೈಶಾಖ ಪೌರ್ಣಮಿ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ಪೌರ್ಣಮಿ ಅಂತ ನಾವು ಹೇಳ್ತೀವಿ. ಈ ಪೌರ್ಣಮಿಯ ದಿನ ಈ ಒಂದು ಪರಿಹಾರಗಳನ್ನು ನಾನಿವತ್ತು ತಿಳಿಸ್ಕೊಡುವಂಥ ಪರಿಹಾರಗಳು ಅತ್ಯಂತ ಸುಲಭವಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಯಲ್ಲಿ ಮಾಡ್ಕೊಳ್ಬಹುದಾದಂಥ ಪರಿಹಾರಗಳು. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಒಂದು 10ರಿಂದ 15 ರೂಪಾಯಿ ಒಳಗಡೆನೆ ಖರ್ಚಾಗುವಂಥ ಪರಿಹಾರಗಳು. ಹಾಗಿದ್ರೆ ಯಾವ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿತ್ತು ಅಂತಂದರೆ ನಾನು ಹೇಳ್ದಂಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ತಾ ಇರುತ್ತೆ, ಯಾವುದ್ರಲ್ಲೂ ಏಳಿಗೆ ಆಗಲ್ಲ, ವ್ಯವಹಾರದಲ್ಲಿ ಕುಂಠಿತವಾಗುತ್ತೆ, ಮಾನಸಿಕ ಖಿನ್ನತೆಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ, ಕುಟುಂಬದಲ್ಲಿ ಕಲಹಗಳು, ಒಡೆದಾಟಗಳು, ಅಕ್ಕಪಕ್ಕದವರಿಂದ ಸಮಸ್ಯೆಗಳು, ಹೀಗೆ ನಾನಾ ರೀತಿಯ ಸಮಸ್ಯೆಗಳಾಗ್ತಾ ಇರುತ್ತೆ. ಈ ರೀತಿ ನೆಗೆಟಿವ್ ಎನರ್ಜಿ ಯಾಕೆ ನಮ್ಮ ಮನೆಗೆ ಬರುತ್ತೆ ಅಂದರೆ, ಕೆಲವೊಮ್ಮೆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಮತ್ತು ನಮ್ಮ ಕುಟುಂಬದ ಮೇಲೆ ಬೀಳುವಂಥ ನರದೃಷ್ಟಿಗಳಿಂದ ಕೂಡ ನಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರುತ್ತೆ. ಹಾಗೆ ಎಲ್ಲಾದರೂ ಒಂದು ಜಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾರಾದರೂ ಏನಾದರೂ ಮಾಡಿ ಇಟ್ಟಂಥದ್ದನ್ನು ದಾಟೋದ್ರಿಂದ ಅಥವಾ ತುಳಿಯೋದ್ರಿಂದ ಕೂಡ ನೆಗೆಟಿವ್ ಎನರ್ಜಿ ನಮ್ಮ ಮನೆಗೆ ಬರುವಂತಹ ಸಾಧ್ಯತೆ ಇರುತ್ತೆ.
ಹಾಗೆ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ನಾವು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಯಾವುದಾದ್ರೂ ಒಂದು ನೆಗೆಟಿವ್ ಶಕ್ತಿಗಳ ಆವಾಹನೆಯಾಗಿ ನಮ್ಮ ಮನೆಗೆ ಬಂದು ಸೇರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಅಥವಾ ಇನ್ಯಾರೋ ನಮ್ಮ ಮನೆ ಮೇಲೆ ಹೊಟ್ಟೆ ಕಿಚ್ಚಿನಿಂದ ನಮ್ಮನ್ನು ದೂಷಿಸಿ ನಮ್ಮ ಮನೆಗೆ ನೆಗೆಟಿವ್ ಎನರ್ಜಿ ಬರುವಂತೆ ಮಾಡಿ ಮಾಟ ಮಂತ್ರಗಳ ಮುಖಾಂತರವಾಗಿ ನಮಗೆ ತೊಂದರೆಗಳನ್ನು ಕೊಡುವಂಥದ್ದು ಕೂಡ ಇರುತ್ತೆ. ಹೀಗಿರಬೇಕಾದ್ರೆ ಇದರಿಂದ ನಾವು ಹೊರ ಬರಬೇಕು ಅಂದರೆ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರ ಮಂಗಳವಾರದ ದಿನ ಮಾಡ್ಕೊಳ್ಬಹುದು, ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿನ ಮಾಡ್ಕೊಳ್ಬಹುದು. ತುಂಬ ಸುಲಭವಾಗಿ ಮಾಡಿಕೊಳ್ಳುವ ಪರಿಹಾರ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಾಗುವಂಥ ಬದಲಾವಣೆಯಿಂದ ನೀವೇ ಅಚ್ಚರಿಗೊಳ್ತೀರ. ಬೇಕಾಗಿರೋದು 2 ನಿಂಬೆಹಣ್ಣು. 2 ನಿಂಬೆಹಣ್ಣು ನೀವು ಹಳದಿ ಬಣ್ಣದ್ದಾದರೂ ತೆಗೆದುಕೊಳ್ಳಿ ಅಥವಾ ಹಸಿರು ಬಣ್ಣದ್ದಾದರೂ ತೆಗೆದುಕೊಳ್ಳಿ, ಅಥವಾ ಒಂದು ಹಳದಿ ಬಣ್ಣ ಒಂದು ಹಸಿರು ಬಣ್ಣ ಎರಡನ್ನ ಕೂಡ ತೆಗೆದುಕೊಳ್ಬೋದು. ಹಾಗೆ ಇದಕ್ಕೆ ಬೇಕಾಗಿರೋದು ಒಂದು ಕಾಡಿಗೆ, ಅಂದರೆ ಕಣ್ಕಪ್ಪು, ನಾವು ಕಣ್ಣಿಗೆ ಯೂಸ್ ಮಾಡುವಂಥ ಕಣ್ಕಪ್ಪು, ಹಾಗೆ ಕುಂಕುಮ, ಇಷ್ಟು ಮಾತ್ರ ಬೇಕಾಗುತ್ತೆ ಸ್ನೇಹಿತರೆ. ಒಂದು ನಿಂಬೆಹಣ್ಣಿಗೆ ಸಂಪೂರ್ಣವಾಗಿ ಕಾಡಿಗೆಯನ್ನು ಹಚ್ಚಿಬಿಡಿ, ಗ್ಯಾಪ್ ಇಲ್ದಂಗೆ ಸಂಪೂರ್ಣವಾಗಿ ಕಾಡಿಗೆಯನ್ನು ಹಚ್ಚಿ ಒಂದು ಪೇಪರ್ ಮೇಲೆ ಇಡಿ. ಇನ್ನೊಂದು ನಿಂಬೆಹಣ್ಣಿಗೆ ಸ್ವಲ್ಪ ಕುಂಕುಮವನ್ನು ತೆಗೆದುಕೊಂಡು ಅದನ್ನು ಗಟ್ಟಿಯಾಗಿ ಕದ್ರಿ ಅದರಲ್ಲಿ ಆ ನಿಂಬೆಹಣ್ಣನ್ನು ಡಿಪ್ ಅಂದರೆ ಅದ್ದಿಬಿಟ್ಟು ಅದನ್ನು ಕೂಡ ಪೇಪರ್ ಮೇಲೆ ಇಟ್ಬಿಡಿ. ಈ ಎರಡೂ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಈ ಎರಡೂ ನಿಂಬೆಹಣ್ಣನ್ನು ಇಡೀ ದಿನ, ಅಂದರೆ ಇಡೀ ನಿಮ್ಮ ಈ ದಿನ ಪೌರ್ಣಮಿ ಇದೆ, ಇಡೀ ದಿನ ರಾತ್ರಿಯಿಂದ ಬೆಳಗ್ಗೆ ತನಕ ನಿಮ್ಮ ಮನೆಯಲ್ಲಿ ಇಡಬೇಕಾಗತ್ತೆ. ನೀವು ಮಲಗುವಂತಹ ಕೋಣೆಯಲ್ಲಿ ನಿಮ್ಮ ಮಂಚದ ಕೆಳಗೆ ಇಡಿ, ಅಥವಾ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಮಲಗುವ ಕೋಣೆಯಲ್ಲಿ ಇಡಿ, ಅಥವಾ ಹಾಲಲ್ಲಿ ಒಂದು ಮೂಲೆಯಲ್ಲಿ ಇಡಿ. ಇಟ್ಬಿಟ್ಟು ಆ ನಿಂಬೆಹಣ್ಣನ್ನು ಇಡೀ ರಾತ್ರಿ ಪೇಪರ್ ಮೇಲೆ ಹಾಗೆ ಇಟ್ಬಿಡಿ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದುಷ್ಟಶಕ್ತಿಗಳಿದ್ದರೆ, ಯಾವುದಾದ್ರು ಕೆಟ್ಟ ಶಕ್ತಿಗಳು ಅದರಲ್ಲಿ ಇದ್ದರೆ ಎಲ್ಲ ಕೂಡ ಆ ನಿಂಬೆಹಣ್ಣು ಆಕರ್ಷಣೆ ಮಾಡಿಕೊಂಡು ಆವಾಹನೆ ಮಾಡ್ಕೊಳ್ಳುತ್ತೆ. ಈ ನಿಂಬೆಹಣ್ಣನ್ನು ಇಟ್ಟ ನಂತರ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ನೀವು ಎದ್ದೇಳಬೇಕಾಗತ್ತೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಈ ಎರಡೂ ನಿಂಬೆಹಣ್ಣುಗಳನ್ನು ತೆಗೆದುಕೊಂಡು 3 ರಸ್ತೆ ಕೂಡುವ ಜಾಗವನ್ನು ನೋಡ್ಕೊಳ್ಳಿ. ಒಂದು ಕಡೆ ನೋಡಿ 3 ರಸ್ತೆ ಇದೆ ಅಂದರೆ ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಸ್ವಲ್ಪ ದೂರಕ್ಕೆ ಎಸ್ದು ಬಿಡಿ, ಅಂದರೆ ಸೈಡ್ಗೆ ಹಾಕಿ, ಅಥವಾ ಎಲ್ಲಾದರೂ ಯಾರೂ ತುಳಿದಿಲ್ದಿರೋ ಜಾಗ, ಯಾರೂ ಅಲ್ಲಿ ಜಾಸ್ತಿ ಸಂಚಾರ ಇಲ್ದಿರುವಂತಹ ಜಾಗ ನೋಡಿಕೊಂಡು ಅಲ್ಲಿ ತಗೊಂಡು ಹೋಗ್ಬಿಟ್ಟು ದೂರ ಬಿಸಾಕ್ಬಿಟ್ಟು ನೀವು ಬಂದು ಬಿಡಿ. ನಿಮ್ಮ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ, ಮನೆಯಲ್ಲಿರುವಂತಹ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇನ್ನೂ ಒಂದು ಅದ್ಭುತವಾದಂಥ ರೆಮಿಡಿ ಸ್ನೇಹಿತರೆ, ಇದು 100% ಇದು ಕೂಡ ವರ್ಕ್ ಆಗುತ್ತೆ.
ಇದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಲೋಟ. ಆ ಗಾಜಿನ ಲೋಟದ ತುಂಬ ನೀರು, ಹಾಗೆ 1 ಸ್ಪೂನ್ ಕಲ್ಲುಪ್ಪು. ಗಾಜಿನ ಲೋಟದ ನೀರಿಗೆ 1 ಸ್ಪೂನ್ ಕಲ್ಲುಪ್ಪನ್ನು ಹಾಕಿ ಕದರ್ಬಿಟ್ಟು ಅದನ್ನು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇದನ್ನು ಇಟ್ಟು ಮರುದಿನ ಬೆಳಗ್ಗೆ ನೀವು ಅದನ್ನು ನೋಡಿದಾಗ ಆ ನೀರಿನಲ್ಲಿ ಏನಾದರೂ ಬದಲಾವಣೆ ಕಂಡ್ರೆ, ಬಣ್ಣ ಬದಲಾವಣೆ ಆದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಅದು ತುಂಬ ಬಣ್ಣ ಬದಲಾದಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ಈಗ ತುಂಬ ನೆಗೆಟಿವ್ ಎನರ್ಜಿ ಇದೆ ಅಂದ ತಕ್ಷಣ ನೀವೇನು ಮಾಡಬೇಕು ಅಂದರೆ ಅದನ್ನು ಪ್ರತಿದಿನ ಮಾಡ್ಕೊತ ಬನ್ನಿ. ಪ್ರತಿದಿನ ಮಲಗೋ ಮುನ್ನ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ಇಟ್ಟು ಅದರಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಹಾಕ್ಬಿಟ್ಟು ಹಾಗೆ ಒಂದು ಮೂಲೆಯಲ್ಲಿ ಇಟ್ಬಿಡಿ. ದಿನದಿಂದ ದಿನಕ್ಕೆ ಬಣ್ಣದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ಪ್ಯೂರ್ ಆಗಿ ವೈಟ್ ಆಗ್ತಾ ಬರುತ್ತೆ. ಒಂದು 6-7 ದಿನದಲ್ಲಿ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆ ಈ ಉಪ್ಪು ನೀರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಮರುದಿನ ಬೆಳಗ್ಗೆ ಸಿಂಕಲ್ಲಿ ಹಾಕ್ಬಿಡಿ, ಅಥವಾ ಹೊರಗಡೆ ಎಲ್ಲಾದರೂ ತುಳಿದಿದ್ರ ಜಾಗಕ್ಕೆ ಚೆಲ್ಲಿಬಿಡಿ. ಇಷ್ಟೇ ಸುಲಭವಾದಂಥ ವಿಧಾನ. ಈ ಉಪ್ಪಿನ ನೀರಿನ ಒಂದು ಅದ್ಭುತವಾದಂಥ ರೆಮಿಡಿ ಮಾಡಿ ನೋಡಿ, ಖಂಡಿತ ಇದು ಕೂಡ 100ಕ್ಕೆ 100ರಷ್ಟು ವರ್ಕ್ ಆಗುತ್ತೆ. ಇನ್ನು ಮೂರನೆಯದಾಗಿ ಪಚ್ಚೆ ಕರ್ಪೂರ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ ಅಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಖಂಡಿತವಾಗ್ಲೂ ನೀವು ಅಂದ್ಕೊಳ್ಳೇಬೇಕಾಗತ್ತೆ. ಈ ಒಂದು ಪಚ್ಚೆ ಕರ್ಪೂರವನ್ನು ನಿಮ್ಮ ಮನೆಯ 4 ದಿಕ್ಕಿಗೆ, ನಿಮ್ಮ ಮನೆಯಲ್ಲಿ ಏನಿದೆ ಈಶಾನ್ಯ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ 4 ಮೂಲೆಗೂ ಕೂಡ ಒಂದು ಬಟ್ಲಲ್ಲಿ ಸ್ವಲ್ಪ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕಿ ಇಟ್ಬಿಡಿ. ಈ ಪಚ್ಚೆ ಕರ್ಪೂರ ಕೂಡ ಈ ಒಂದು ದುಷ್ಟಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡಿಕೊಳ್ಳುತ್ತೆ. ಅದು ಆಕರ್ಷಣೆ ಮಾಡ್ಕೋತಾ ಹಾಗೇನೆ ಅದು ಕರಗ್ತಾ ಹೋಗುತ್ತೆ. ಇದೇ ರೀತಿ ಮಾಡಿ ಅದನ್ನು ಹಾಗೆ ಅಲ್ಲೇ ಇಟ್ಬಿಡಿ. ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಅದು ಕರಗಿಸ್ಬಿಡುತ್ತೆ, ಅದನ್ನು ಹೋಗಿಸ್ಬಿಡುತ್ತೆ. ನೀವೇ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರ ಸ್ನೇಹಿತರೆ. ಖಂಡಿತವಾಗಿ ಇದು ಅಮಾವಾಸ್ಯೆಯ ದಿನ, ಪೌರ್ಣಮಿಯ ದಿನ ನೀವು ಮಾಡ್ಕೊಂಡು ನೋಡಿ ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ಕೊತ ಹೋಗ್ತೀರ. ನಿಮಗೆ ಬಂದಿರುವಂತಹ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯನ್ನು ನೋಡ್ತೀರಾ. ಮಕ್ಕಳೇನಾದ್ರು ಕಿರಿಕಿರಿ ಮಾಡೋದು, ಚಿಕ್ಕ ಮಕ್ಕಳಿದ್ರೆ ಹಠ ಮಾಡೋದು, ಅಳೋದು, ಈ ರೀತಿ ಇದ್ದರೆ ಅದು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತಾ ಹೋಗ್ತೀರಾ. ಕುಟುಂಬದಲ್ಲಿ ನೆಮ್ಮದಿಯುತವಾದಂಥ ಒಂದು ಶಾಂತಿಯುತವಾದಂತಹ ಜೀವನ ನಿಮ್ದಾಗುತ್ತೆ. ಅನಾರೋಗ್ಯ ಸಮಸ್ಯೆಗಳು ಪದೇ ಪದೇ ನಿಮ್ಮನ್ನ ಕಾಡ್ತಾ ಇದ್ರೆ ಅನಾರೋಗ್ಯ ಸಮಸ್ಯೆ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಖಂಡಿತವಾಗಿಯೂ ಈ ಒಂದು ಅದ್ಭುತವಾದಂಥ ರೆಮಿಡಿಯನ್ನು ಮಾಡಿ ನೋಡಿ. ಇದು ಇತ್ತೀಚೆಗೆ ಬಂದಂಥದ್ದಲ್ಲ, ಅನಾದಿ ಕಾಲದಿಂದ ಬಂದಂಥದ್ದು. ಹಾಗಾಗಿ ಮಾಡಿ ನೋಡಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.